ನನ್ ಹಿಂದೆ ನೆರಳಾಗಿ ನನ್ನೆಲ್ಲ ಗೆಲುವಾಗಿ ಕಣ್ಣಾಚೆ ಉಳಿದಂತ ಮೌನ, ನಿದ್ದೇಲಿ ಮಡಿಲಾಗಿ ಮಳೆಯಲ್ಲಿ ಸೆರಗಾಗಿ ಜೋಪಾನಗೈದಂತ ಪ್ರಾಣ. ಅಮ್ಮ ಧರೆಗಿಳಿದಿರು ಮೂರುತಿ, ಅಮ್ಮ ಸ್ವರ ಬಡಿತದ ಸಾರಥಿ, ಅಮ್ಮ ಧರೆಗಿಳಿದಿರು ಮೂರುತಿ, ಅಮ್ಮ ಸ್ವರ ಬಡಿತದ ಸಾರಥಿ. ನನ್ನಲ್ಲಿ ನೀನಾಗಿ ನಿನ್ನಂತೆ ನಾನಾಗಿ ಆದಾಗ ನಾ ಖಂಡಿತ. ಅಮ್ಮ ಆ ಜನುಮವೇ ಪಾವನ, ಅಮ್ಮ ನನ್ನಯ ಚೇತನ. ನನ್ನ ಮುನ್ನುಡಿ ನೀನು, ಬಾಳ ಕನ್ನಡಿ ನೀನು, ಭೂಮಿ ತೂಕದ ತ್ಯಾಗದಾತೆ. ನನ್ನ ಸಂತಸಕ್ಕಾಗಿ ನಿನ್ನ ಸಂಭ್ರಮ ನೂಕಿ ಯಾವ ಮನ್ನಣೆ ಬೇಡದ ಮಾತೆ. ಜನನಿ ನಿನ್ನ ಕೊನೆಯಿರದ ಕರುಣೆಯ ರೂಪ, ನಿಲ್ಲದ ಯಾನ, ಬೇಡುವ ಮುನ್ನ ವರ ಕೊಡುವ ದೇವರ ಮೀರೋ ಭಕ್ತಿಯ ಗಾನ. ಅಮ್ಮ ನಾಡಿಯ ಗಾಯಕಿ, ಅಮ್ಮ ಬದುಕಿನ ನಾಯಕಿ, ಅಮ್ಮ ನಾಡಿಯ ಗಾಯಕಿ, ಅಮ್ಮ ಬದುಕಿನ ನಾಯಕಿ. ನೀನು ಬೇಸಿಗೆ ನುಂಗಿ ನನ್ನ ತಂಪಲಿ ಸಾಕಿ ಎಲ್ಲ ಕಷ್ಟವ ಗೆಲ್ಲೋ ಮಾಯೇ. ಕಣ್ಣ ಕಂಬನಿಯಲ್ಲೂ ನಿದ್ದೆಗಾಭರಿಯಲ್ಲೂ ತಟ್ಟಿ ಧೈರ್ಯವ ತುಂಬೋ ತಾಯೇ. ದೀಪದ ಸ್ಥಾನ ನಿನಗಿರಲು ನಿನ್ನದೇ ಧ್ಯಾನ ನನ್ನಲ್ಲಿ ಲೀನ, ಭೂಮಿಗೆ ನಿನ್ನ ಹೆಸರಿಡಲು ಕಾದಿದೆ ನಿನ್ನ ಸಮ್ಮತಿಯನ್ನ. ಅಮ್ಮ ಧರೆಗಿಳಿದಿರು ಮೂರುತಿ, ಅಮ್ಮ ಸ್ವರ ಬಡಿತದ ಸಾರಥಿ, ಅಮ್ಮ ಧರೆಗಿಳಿದಿರು ಮೂರುತಿ, ಅಮ್ಮ ಸ್ವರ ಬಡಿತದ ಸಾರಥಿ. ಅಮ್ಮ ನನ್ನೀ ಜನುಮ ನಿನ್ನ ವರದಾನವಮ್ಮ, ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೆ ಅಮ್ಮ. ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದಾ ನಿಲ್ಲದೆ ಮಿಡಿದಿದೆ ಅಮ್ಮ. ಗುಡಿಯ ಹಂಗಿರದ ಕೀರ್ತನೆ ಬೇಕಿರದ ನಡೆವ ದೈವವೇ ಅಮ್ಮ. ಅಮ್ಮ ನನ್ನೀ ಜನುಮ ನಿನ್ನ ವರದಾನವಮ್ಮ. ಅಮ್ಮ ನಿನ್ನ ಒಂದು ಕೈ ತುತ್ತು ಸಾಕು, ಈ ಜನುಮ ಪೂರ್ತಿ ಉಪವಾಸ ಇರುವೆನು. ನಿನ್ನ ಒಂದು ಅಪ್ಪುಗೆಯು ಸಾಕು, ಆ ನೆನಪಿನಲ್ಲಿ ಸೆರೆವಾಸ ಇರುವೆನು. ನೀನೆ ನನ್ನ ಲೋಕವು, ನೀನೆ ನನ್ನ ಜೀವವು, ನೀನೆ ನನಗೆ ಎಲ್ಲವೂ ಅಮ್ಮ. ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೆ ಅಮ್ಮ. ಅಮ್ಮ ನಿನ್ನ ಒಂದು ಸಾಂತ್ವನವೇ ಸಾಕು, ನೋವನೆಲ್ಲ ನಾನುಂಗಿ ನಗುವೆನು. ನೀನು ಒಮ್ಮೆ ಬೆಂತಡವು ಸಾಕು, ಜಗವನೆಲ್ಲ ನಾಗೆದ್ದು ಬರುವೆನು. ನೂರು ನೂರು ದೇವರು ನಿನ್ನ ಒಳಗೆ ಇರುವರು ಎಂಬ ನಿಜವರಿತೆನು ಅಮ್ಮ. ಅಮ್ಮ ನನ್ನೀ ಜನುಮ ನಿನ್ನ ವರದಾನವಮ್ಮ. ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೆ ಅಮ್ಮ. ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದಾ ನಿಲ್ಲದೆ ಮಿಡಿದಿದೆ ಅಮ್ಮ. ಗುಡಿಯ ಹಂಗಿರದ ಕೀರ್ತನೆ ಬೇಕಿರದ ನಡೆವ ದೈವವೇ ಅಮ್ಮ. ಅಮ್ಮ ನನ್ನೀ ಜನುಮ ನಿನ್ನ ವರದಾನವಮ್ಮ. ಅಮ್ಮ.